ಕೆಟ್ಟ ಮೇಲಾದ್ರೂ ಬುದ್ಧಿ ಬರಬೇಕು ಅನ್ನುವಂಥ ಮಾತಿದೆ. ಆದ್ರೆ ಕನ್ನಡ ಬಿಗ್ ಬಾಸ್ ಸೀಸನ್ 10ರಲ್ಲಿ ಅದ್ಯಾಕೋ ಕಾಣಿಸ್ತಾನೆ ಇಲ್ಲ. ಮಾಡಿದ ತಪ್ಪನ್ನೇ ಪದೇ ಪದೇ ಮಾಡಿ ವೀಕ್ಷಕರ ಕೆಂಗಣ್ಣಿಗೆ ಗುರಿಯಾಗ್ತಿದ್ದಾರೆ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು. ನಮ್ರತಾ ವಿಚಾರದಲ್ಲಿ ತಮ್ಮ ಮನದ ಬಯಕೆಯನ್ನು ಹೇಳಿಕೊಂಡಿದ್ದ ಸ್ನೇಹಿತಗೆ ಕೇವಲ ನಮ್ರತಾ ಮಾತ್ರವಲ್ಲ, ಕಿಚ್ಚ ಸುದೀಪ್ ಸಹ ತಿದ್ದಿ ಹೇಳುವಂತೆ ಪರೋಕ್ಷವಾಗಿ ಕಿವಿ ಕೂಡ ಹಿಂಡಿದ್ರು. ಆದರೆ ಸ್ನೇಹಿತ್ ಮಾತ್ರ ಬದಲಾಗುವ ಯಾವುದೇ ಲಕ್ಷಣ ಕೂಡ ಕಾಣಿಸ್ತಿಲ್ಲ. ಈಗ ಇದೇ ವಿಚಾರ ಟಾಸ್ಕ್ನಲ್ಲೂ ಕೂಡ ಮುಂದುವರಿತಾ ಇದೆ. ಮಂಗಳವಾರದಿಂದ ಬಿಗ್ ಬಾಸ್ ಮನೆಯಲ್ಲಿ ಗಂಧರ್ವರು ಮತ್ತೆ ರಾಕ್ಷಸರ ಮೇಲಾಟಗಳು ನಡೀತಾನೆ ಇದೆ. ರಾಕ್ಷಸರ ಗುಂಪಿನ ಕಾರ್ತಿಕ್, ಸಂಗೀತ, ತನಿಷಾ, ಅವಿನಾಶ್ ಎಲ್ಲರೂ ಬಗೆ ಬಗೆಯ ಚೇಷ್ಟೆಗಳನ್ನ ಕೆಣಕ್ತಾ ಇದ್ರೆ, ಗಂಧರ್ವರ ಗುಂಪಿನಲ್ಲಿ ವಿನಯ್, ನಮ್ರತಾ, ತುಕಾಲಿ, ಮೈಕಲ್, ಪವಿ ಎಲ್ಲರೂ ಕೂಡ ಸಿಟ್ಟು ಮಾಡಿಕೊಳ್ಳದೆ ಇರೋಕೆ ಹರಸಾಹಸನೆ ಪಡ್ತಿದ್ದಾರೆ. ಗಂಧರ್ವರ ಗುಂಪಿನ ಇಬ್ಬರು ಸದಸ್ಯರು ಕುರ್ಚಿಯಲ್ಲಿ ಕೂತಿರ್ತಾರೆ. ಅವರನ್ನ ಹೇಗಾದ್ರೂ ಕುರ್ಚಿಯಿಂದ ಮೇಲೇಳುವಂತೆ ಮಾಡಬೇಕು ಅಂತ ಸವಾಲನ್ನ ರಾಕ್ಷಸರ ಗುಂಪಿಗೆ ನೀಡಲಾಗುತ್ತೆ. ರಾಕ್ಷಸರ ಗುಂಪಿನ ಸದಸ್ಯರು ಗಂಧರ್ವರ ಮೇಲೆ ನೀರು ಸುರಿಯೋಕೆ ಆರಂಭಿಸ್ತಾರೆ. ಈ ಹಂತದಲ್ಲಿ ವರ್ತೂರು ಸಂತೋಷ್ ಸೀಟಿನಿಂದ ಎದ್ರು ಅಂತ ರಕ್ಕಸರ ಗುಂಪಿನ ಸದಸ್ಯರು ಕೂಗೋಕೆ ಸ್ಟಾರ್ಟ್ ಮಾಡ್ತಾರೆ. ಆದ್ರೆ ಅವರು ಎದ್ದೇ ಇಲ್ಲ, ಬರೀ ಸರ್ದಿದ್ದಾರೆ ಅಂತ ಗಂಧರ್ವರ ಗುಂಪಿನ ನಮ್ರತಾ ವಾದವನ್ನ ಮಂಡಿಸ್ತಾರೆ. ನಮ್ರತಾ ವಾದಕ್ಕೆ ಅನುಗುಣವಾಗಿಯೇ ಉಸ್ತುವಾರಿಯಾಗಿದ್ದಂತಹ ಸ್ನೇಹಿತ್ ತಮ್ಮ ನಿರ್ಧಾರವನ್ನ ತಿಳಿಸಿದಾಗ ರಕ್ಕಸ ಗುಂಪಿನ ಸದಸ್ಯರು ಅಕ್ಷರಶಃ ರಕ್ಕಸರಾಗೆ ಬದಲಾಗ್ತಾರೆ. ತನಿಷಾ ನಮ್ರತಾ ಹೇಳಿದ ಮೇಲೆ ಉಸ್ತುವಾರಿಯ ನಿರ್ಧಾರ ಬದಲಾಗುತ್ತೆ ಅಂತ ಹೇಳಿದ್ರೆ ನಮ್ರತಾ ಹೌದು, ಯಾಕಂದ್ರೆ ನಮ್ರತಾ ತುಂಬಾನೇ ಇಂಪಾರ್ಟೆಂಟ್ ಇದ್ದಾಳೆ ಅಂತ ಇನ್ನಷ್ಟು ಕೆಣಕ್ತಾರೆ. ತನಿಷಾ ಮತ್ತು ನಮ್ರತಾ ನಡುವಿನ ಜಗಳ ಜಟಾಪಟಿಯ ಹಂತಕ್ಕೂ ಕೂಡ ಹೋಗಿದೆ. ಸ್ನೇಹಿತವರ ಈ ಕೆಟ್ಟ ಬುದ್ಧಿಗೆ ಬಿಗ್ ಬಾಸ್ ವೀಕ್ಷಕ ವಲಯದಿಂದಲೂ ಕೂಡ ಟೀಕೆಗಳು ಸಖತ್ ಕಾಮೆಂಟ್ಗಳ ರೂಪದಲ್ಲಿ ಹರಿದು ಬರ್ತಾ ಇದೆ. ಸ್ನೇಹಿತ್ ವರ್ಸ್ಟ್ ನನ್ ಮಗ, ಬರೀ ಬಕೆಟ್ ಹಿಡಿಯೋ ಕೆಲಸನೇ ಮಾಡ್ತಾನೆ. ಮೊದಲ ದಿನದಿಂದ ಚಮಚ ಆಗಿಯೇ ಉಳಿದ ಏಕೈಕ ಸ್ಪರ್ಧಿ ಅಂದ್ರೆ ಅದು ಸ್ನೇಹಿತ್. ಈ ವಾರ ಕೂಡ ಕ್ಯಾಪ್ಟನ್ ಆಗಿ ಸಹ ಇದನ್ನೇ ಮಾಡ್ತಿದ್ದಾನೆ. ಈ ಕರ್ಮಕ್ಕೆ ಸುದೀಪ್ ಸರ್ ತಮ್ಮ ಸ್ಪೆಷಲ್ ಪವರ್ ಕೂಡ ಬಳಸಬೇಕಿತ್ತ. ನಿನ್ನೆ ಸಂಗೀತ ಮತ್ತೆ ತನಿಷಾ ಕೂಡ ಉಗ್ದಿತ್ತು ಸರಿಯಾಗೇ ಇತ್ತು ಅಂತ ಹೇಳ್ತಿದ್ದಾರೆ. ಉಸ್ತುವಾರಿ ಮಾಡುವ ಬದಲು ನಮ್ರತಾ ಮನೆಗೆ ಹೋಗಿ ಪಾತ್ರೆ ತೊಳಿ, ಅದಕ್ಕೆ ಲಾಯಕ್ ನೀನು, ಥೂ ಅಂತ ಕೂಡ ಉಗ್ದಿದ್ದಾರೆ. ಅಷ್ಟೇ ಅಲ್ಲದೆ Snehith worst and waste captain in Bigg Boss history ನಿಜ ಅಲ್ವಾ ಅಂತ ಹೇಳಿದ್ದು, ಕಿಚ್ಚ ತಮ್ಮ ಸ್ಪೆಷಲ್ ಪವರ್ ಯೂಸ್ ಮಾಡಿ ಸ್ನೇಹಿತ್ನ ಉಳಿಸ್ಕೊಂಡಿದ್ದಕ್ಕೆ ಕಿಚ್ಚನ ಮರ್ಯಾದೆ ತೆಗಿತಿದ್ದಾನೆ ಈ ಬಕೆಟ್ ರಾಜ ಅಂತ ಕಮೆಂಟ್ ಪಾಸ್ ಮಾಡ್ತಿದ್ದಾರೆ. ಅಷ್ಟಲ್ಲದೆ ಬಿಗ್ ಬಾಸ್ ಈ ವಾರ ಸ್ನೇಹಿತ್ಗೆ ಮನೆಗೆ ಕಳಿಸ್ಲೇಬೇಕು ಅಂತ ಕಮೆಂಟ್ಗಳ ಸುರಿಮಳೆಯನ್ನು ಸುರಿಸಿದ್ದಾರೆ ವೀಕ್ಷಕರು. ಹಾಗಿದ್ರೆ ಸ್ನೇಹಿತರ, ಈ ವಾರ ಸ್ನೇಹಿತ್ ಔಟ್ ಆಗ್ತಾರಾ ಅಥವಾ ಮನೆಯ ಬೇರೆ ಮಂದಿ ಯಾರಾದ್ರೂ ಔಟ್ ಆಗ್ತಾರಾ ಅನ್ನೋದನ್ನ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.